ಎಲ್ಲರಿಗೂ ಹೇಗಿದ್ದೀರಾ? ಎಲ್ಲರದ್ದು ಊಟ ಆಯ್ತಾ? ಇವಾಗ ಮಾಡಬೇಕು ನಾನು ಕ್ಲೋಸ್ the gate, ಇಲ್ಲಾಂದರೆ ನಾನು ಹೋಗ್ತೀನಿ ಔಟ್. ಇದೇ ನನ್ನ ಡ್ಯೂಟ್. ಎಲ್ಲಿರುವೆ ನನ್ನ ಸೈಕಲ್? ಬಾ ಹೋಗೋಣ ಮನೆಗೆ. ಇವಾಗ ಹೋಗಬೇಕು ಲೆಫ್ಟ್. ಹಿಂಗೆ ಹಿಂಗೆ ಹಿಂಗೆ. ಎಸ್, ತುಳಿದು ತುಳಿದು ಸಾಕಾಗಿದೆ, ಕೆಲಸ ಮಾಡಿ ಸಾಕಾಗಿದೆ, ಅದಕ್ಕಾಗಿ ಹಿಂಗೆ ಹೋಗುತ್ತಿದ್ದೇನೆ. ಬೆಳಗ್ಗೆ ಬಂದ ರೂಟೇ ಬೇರೆ, ಇವಾಗ ಹೋಗುವ ರೂಟೇ ಬೇರೆ. ಏ ಯು ಎಲ್ಲಿದೆಯಾ? My dear phone, ಜೋಬಿಂದ ನನ್ನ ಕೈಗೆ ಬಾ ಬಂದಿತ್ತು. ಇವಾಗ ನೋಡಿ ನನ್ನ ಆಟ. ನಿಮ್ದೆಲ್ಲ ಆಯ್ತಾ ಊಟ? ನೋಡಿ ಹೇಗಿದೆ road. This is the main road. Hi auto, hi bikes, hi cars. ತುಂಬ ಜನಕ್ಕೆ ಹಾಯ್ ಹೇಳಬೇಕಾಗಿದೆ, ಯಾರಿಗಂತ ಹೇಳುವುದು? ಲೆಫ್ಟಲ್ಲಿ ಒಂದು ರೋಡ್ ಇದೆ, ಮತ್ತೆ ಹಿಂಗೆ ಸ್ಟ್ರೈಟ್ ಹೋಗುವುದು. ಐಸ್ ಮತ್ತೆ ಒಂದು ರೋಡು ಲೆಫ್ಟಲ್ಲಿ. ಇದು ಫಸ್ಟ್ ಕ್ರೈ ಶಾಪ್, ಮಕ್ಕಳ ಬಟ್ಟೆಗಳ ಶಾಪ್. ಇವಾಗ ಮತ್ತೆ ಹೋಗಬೇಕು. ಮತ್ತೆ ರೋಡ್ಗಳಿದ್ದಾವೆ, ತುಂಬ ರೋಡುಗಳು, ರೋಡ್ ತುಂಬ ಸಂದಿಗಳು, I am ಹಂದಿಗಳು. ಹೇಗಿದೆ? ಜಾಸ್ತಿ ಮಾತಾಡಲು ಆಗುತ್ತಿಲ್ಲ, ಅದಕ್ಕಾಗಿ ಸ್ಲೋ ಆಗಿ ಮಾತಾಡುತ್ತಿದ್ದೇನೆ. ಯಾಕಂದರೆ ಕೆಲಸದ ಕೆಲಸದ ಒತ್ತಡದಿಂದ I am busy ಆಗಿದ್ದೇನೆ, ತುಂಬ ಸುಸ್ತಾಗಿದ್ದೇನೆ. ಮತ್ತೆ ಲೆಫ್ಟಲ್ಲಿ ಒಂದು ರೋಡ್ ಇದೆ. I bikes go goes. ಯಾರಿದು ಶೀಲಾ ಬಾಲಕೆ? ಅಲ್ಲ, ಶೀಲಾ ಬಾಲಕ. ಹೆಂಗಿದೆ ಹೇರ್ ಸ್ಟೈಲು? ಅಪ್ಪಪ್ಪ, ಹೆಂಗೆ ಹೆಂಗೆ ಇದ್ದಾರೆ ನೋಡಿ. ನಾನು ನಾನು ಅವರನ್ನು ಹುಡುಗಿ ಎಂದುಕೊಂಡಿದ್ದೆ, ಆದರೆ ಹುಡುಗ, ಯಾಕಂದರೆ ಅಷ್ಟು ದೊಡ್ಡ ಜುಟ್ಟು. ಮತ್ತೆ ಒಂದು ಲೆಫ್ಟಲ್ಲಿ ರೋಡು.
ಅಲ್ಲಿ ನೋಡಿ ಬಿ ಎಂ ಟಿ ಸಿ ಬರುತ್ತಿದೆ.
I B M T C.
B M T C ನಮಗೆ ಬಿ ಎಂ ಡಬ್ಲ್ಯೂ ಇದ್ದಂಗೆ, ಸೀಟು ಗೀಟು ಇತ್ಯಾದಿ ನಾವು ಕೂತುಕೊಂಡಂಗೆ. ಹಾಯ್ ಲೇಡಿ, ವಾಪಸ್ ಹೋಗು. ಹಾಯ್ ಆಟೋ, ಮುಂದೆ ಹೋಗು. ನಾನು ಕೂಡ ಮುಂದೆ ಹೋಗುತ್ತಿದ್ದೇನೆ. Hi building, Indian hospital. Hi left side buildings, ಅದು ಬಸ್ ಸ್ಟಾಪ್ ಬಿಲ್ಡಿಂಗ್ಸ್. ಇವಾಗ ಬರ್ತಿರುವ B M T C bus ಸೀದಾ ಹೆಬ್ಬಾಳಕ್ಕೆ ಹೋಗುತ್ತದೆ.
ಇವಾಗ ಹೋಗಬೇಕು ಲೆಫ್ಟ್.
ಅಲ್ಲಿ ನೋಡಿ ನನ್ನ ಫೇವ್ರೆಟ್ ಬಜ್ಜಿ ಅಂಗಡಿ ಇದೆ. ಮತ್ತೆ ಅಪ್ ಇಂದ ಡೌನ್ಗೆ ಹೋಗುತ್ತಿದ್ದೇವೆ. ಹಿಂಗೆ ತುಂಬಾ ರೋಡ್ ಖಾಲಿ ಇರುವ ತರ ಇದೆ, ಆದರೆ ಗಾಡಿಗಳು ತುಂಬಾ ಜಾಸ್ತಿ ಇದೆ.
ಗ್ರೌಂಡ್.
ಇಲ್ಲಿ ನೋಡಿ ಒಂದು ಗ್ರೌಂಡ್, ಇಡೀ ನಮ್ಮ ಏರಿಯಾಕ್ಕೆ ಫೇಮಸ್ ಗ್ರೌಂಡ್, ಅದುವೇ ಹೊಯ್ಸಳ ಗ್ರೌಂಡ್.
ರೋಡ್.
ಮತ್ತೆ ರೈಟ್ ಅಲ್ಲಿ ಒಂದು ರೋಡು, ಬಿರಿಯಾನಿ ಅಂಗಡಿ, ಪಕ್ಕದಲ್ಲಿ ಗೋಬಿ ಅಂಗಡಿ, ಅಲ್ಲಿ ಫಿಲ್ಟರ್ ನೀರು ಅಂಗಡಿ. ಫೈವ್ ರುಪೀಸ್ ಹಾಕಿದರೆ ಫಿಲ್ಟರ್ ನೀರು ಬರುವುದು ಅಲ್ಲಿ. ಎಸ್, ಮತ್ತೆ ಲೆಫ್ಟ್ ಸೈಡ್ ಅಲ್ಲಿ ಲೆಫ್ಟ್ ಸೈಡ್ ಅಲ್ಲಿ ಎರಡು ಕಡೆ ರೋಡ್ ಇರುವ ನಾಲ್ಕನೇ ರೋಡು. ಮತ್ತೆ ನಾನು ಹಿಂಗೆ ಹೋಗಬೇಕು. ಅಲ್ಲಿದೆ ನೋಡಿ ಶಾರದಾ ನಗರ ಎಂದು, ಅದನ್ನು ದಾಟಿ ಹೋಗಬೇಕು. ಓಹೋ ಹೋ, ಇವಾಗ ಕೆಳಗಿಂದ ಮತ್ತೆ ಮೇಲೆ ಹೋಗಬೇಕು. ಈ ಸ್ವಲ್ಪ ಹುಷಾರು, ನನ್ನ ಬ್ಯಾಗ್ ಕತಿ ಏನಾಗಬಹುದು. ಇಲ್ಲಿ ಪಕ್ಕದಲ್ಲಿ ಕೋಳಿ ಅಂಗಡಿ ಇದೆ, ಇಲ್ಲಿ ರೇಷನ್ ಅಂಗಡಿ, ಇಲ್ಲಿ ಎಲ್ಲ ಸ್ವಲ್ಪ ಚಿಕ್ಕ ಮನೆ ಹಾಗೂ ದೊಡ್ಡ ಮನೆಗಳು. ಇದು ಅಪಾರ್ಟ್ಮೆಂಟ್ ಟೈಪ್, ಆದ್ರೆ ಅಪಾರ್ಟ್ಮೆಂಟ್ ಅಲ್ಲ. ಇವಾಗ ಹೋಗುದು ಸ್ಟ್ರೈಟ್ ಅಲ್ಲ, ಲೆಫ್ಟ್. ಆಯ್ತಲ್ಲ ರಂಟಿ. ಆಯ್ ಬೈಕ್, ಆಯ್ ಕತ್ತಲೆ, ಆಯ್ ಹೊಸ ಬಿಲ್ಡಿಂಗ್ ರೆಡಿ ಆಗು, ಆಲ್ the best. ಮತ್ತೆ ಹಿಂಗೆ ಹೋಗಬೇಕು. ಹೇಗಿದೆ ರೋಡ್? ಲೆಫ್ಟ್ ಹೋಗು, ಲೆಫ್ಟ್ ಹಂಗೆ. ಎಸ್, ಲೆಫ್ಟ್ ಅಲ್ಲೇ ಹೋಗುತ್ತಿದ್ದೇನೆ. ಡಾಗ್ ಸೌಂಡ್, ಸುಮ್ಮನಿರಪ್ಪ. ಸೂಪರ್ ಹೌಸ್, ಕತ್ತಲೆ ಆದರೂ ಚೆನ್ನಾಗಿದೆ. ಯಾರಿದು? ಶಿಲಾಪಾಲಕರು ಹೇಗಿದ್ದಾರೆ? Hi boys, hi uncle aunties, hi ಮಕ್ಕಳೇಸ್. ಇವಾಗ ಹೋಗಬೇಕು ರೈಟ್ಸ್. ಎಸ್, ಹಿಂಗೆ ಮತ್ತೆ ಹಿಂಗೆ ಹೋಗುವಾಗ ಅಲ್ಲೊಬ್ಬ ಶಿಲಾಬಾಲಕ ಇದ್ದಾನೆ, ಆದ್ರೆ ಅವನ ಪಾಡಿಗೆ ಅವನು ಇದ್ದಾನೆ, ನನ್ನ ಪಾಡಿಗೆ ನಾನು ಹೋಗುತ್ತಿದ್ದೇನೆ.
ಇಲ್ಲಿ ಮತ್ತೆ ರೈಟಲ್ಲಿ ಒಂದು ರೋಡು, ಸ್ಟ್ರೈಟಲ್ಲಿ ಒಂದು ರೋಡು. ಆದರೆ ನಾವು ಅಲ್ಲಿ ಹೋಗುವುದಿಲ್ಲ, ನಾವು ಹೋಗುವುದು ಲೆಫ್ಟ್ ಸೈಡ್ ರೋಡ್. ಹಿಂಗೆ ಆ ವಿನಾಯಕ ಟೆಂಪಲ್, ದೇವರೇ ಕರುಣಿಸು. ಮತ್ತೆ ರೈಟಲ್ಲಿ ಒಂದು ರೋಡು, ಶಿಲಾಬಾಲಕರು, ಅದೇ ಹಳೆ ಬಿಲ್ಡಿಂಗ್ಗಳು. ಸೂಪರ್ ರೋಡ್ಗಳು, ಹಿಂಗೆಗಳು ಹಂಗೆಗಳು, ಅದುಗಳು ಇದುಗಳು, ಆಳು ಮೂಳುಗಳು, ಕೊಕ್ಕರೆ ಅಕ್ಕರೆಗಳು. ಇವಾಗ ಬಂದಿತ್ತು ಕ್ಲೈಮ್ಯಾಕ್ಸ್. ಇದೇ ನನ್ನ ದೊಡ್ಡ ಪೈಪೋಟಿ. On the torch, one two three start. ಹೋಗಪ್ಪ my dear cycle.
ಅಯ್ಯಮ್ಮ, ಇವಾಗ ಅಯ್ಯಮ್ಮ, ಬ್ಯಾಡ್ ರೋಡ್.
ಇವಾಗ ಹೋದರೆ ನನ್ನ ಗತಿ ಐಕಲ್.
ಅಯ್ಯಮ್ಮ, ಓ ಮೈ ತಿಕ್ಕ,
ಹೇಗಿದೆಯಾ ಮೈಕಲ್? ಅಯ್ಯಮ್ಮ ಅಯ್ಯಮ್ಮ, ಆಗುತ್ತಿಲ್ಲ.
My back, ಇಷ್ಟು ಚಿಕ್ಕ ಸಂಧಿ.
Oh my back, oh my ತಿಕ್ಕ, ಓ my dash. Ayyamma Ayyamma, ಈ ಬೈಕ್ ಇರಪ್ಪ, ನಾನು ಹೋಗ್ತೀನಿ ಫಸ್ಟು. ಓ, ಈ ಥರ ರೋಡ್ ಇದ್ದರೆ ಯಾರು ಬರುತ್ತಾರೆ? ಅದು ಸಂಧಿ, I am the ಹಂದಿ. ಹಿಂಗೆ ಇದೆ, ಹಂಗೆ ಇದೆ, ಅಯ್ಯಮ್ಮ ಆಗುತ್ತಿಲ್ಲ.
ಬಂದೇ ಬಿಟ್ಟಿತು ಮೈ house.
ಬಂದೇ ಬಿಟ್ಟಿತು my dear house.
ಅಯ್ಯಮ್ಮಾಸ್ ಅಮ್ಮಾಸ್.
ಅಯ್ಯಮ್ಮ, ತುಂಬ ಸಾಕಾಗಿದೆ. ಡ್ಯೂಟಿ ಡ್ಯೂಟಿ ಮಾಡಿ ಮಾಡಿ ನೋ ಬ್ಯೂಟಿ ಅನ್ ಅನ್ನೋದಾಗಿದೆ, ಆಗುತ್ತಿಲ್ಲ. ಎಲ್ಲರಿಗೂ ಗುಡ್ ನೈಟ್ ಹೇಳಿ ಊಟ ಮಾಡಿಸು ಮಾಡಿಸುವುದಿಲ್ಲ. ನೀವೇ ಊಟ ಮಾಡಿ ಮಲಗಿ ನಿದ್ದೆ ಮಾಡಿ ಗುಬ್ಬಿ ಮುರಿಯುತ್ತಾರೆ. ಓಕೆ, ಈ ಕೊಕ್ಕರೆ ಅಕ್ಕರೆ ಇಲ್ಲಿಗೆ ಮುಕ್ತಾಯ. Thanks for watching.